ಹೌದು, ಬಹಳ ಬಹಳ ಐಡಿಯಾ ಇದೆ ಗೌಡ್ರೆ ನಿಮ್ಮ ಹತ್ರ.
ಹಂಗಾಗಿ ಇದು ಭಾರಿ ಅಂದರೆ ಈ ಜನರು ಕಡಿಮೆ ಈಗಂತೂ, ಎಲ್ಲೋದ್ರೂ ಜನ ಕೆಲಸಗಾರರು ಕಡಿಮೆ, ಹುಡುಗರೆಲ್ಲ ಪೇಟೆ ಪಟ್ಟಣ ಸೇರ್ಕೊಂಡು ಕೆಲಸ ಮಾಡ್ತಾ ಇರ್ತರು.
ಹೌದೌದು. <laughs>
ನಾವಿಲ್ಲಿ ತ್ರಾಸ ಪಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಪ್ರತಿ ಮನೆಯಲ್ಲೂ ಹಂಗೆ.
ಹೌದು.
ಹಂಗಾಗಿ
ಹೌದೌದು. ಗೌಡ್ರೆ, ಈ ಐಡಿಯಾ ಹೆಂಗ್ ಬಂತು?
ಇದು ನಾವು ಕೆಳಗಿಂದ ಕೊನೆ ಮೇಲೆ ಹತ್ಸ್ಬೇಕಿದ್ರೆ ಈಗ ಎಲ್ಲರಿಗೂ, ಸಾಮಾನ್ಯ ಜನರಿಗೆ ಎಲ್ಲರಿಗೂ ಮಂಡಿ ನೋವು ಇದ್ದೇ ಇರ್ತದೆ.
ಹಾ. ಹೌದೌದು.
ನನಗೂ ತುಂಬ ಕಾಲು ಮಂಡಿ ನೋವು.
ಹಾ.
ಎರಡು ಸಲ ಏಣಿ ಹತ್ತಿ ಇಳಿದ್ಬಿಟ್ರೆ ಮಂಡಿ ನೋವು ಬಂದು ಎಂತ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ ಇತ್ತು.
ಹಾ.
ನಾನೇ ಕಲ್ಪನೆಯಿಂದ ಇಲ್ಲಿ ಮನೇಲೇ ಇದ್ದಿದ್ದೊಂದು ನಾವೇ ಅಡಿಕೆ ಮರ ಹತ್ತೋ ಏಣಿ ಉಪಯೋಗಿಸಿ ಹಿಂಗೆ ಬುಟ್ಟಿಲಿ ತುಂಬಿಕೊಟ್ರೆ, ಯಾರು ಒಂದು ಹುಡುಗರು ಕೆಳಗೆ ತುಂಬಿಕೊಟ್ರೆ ನಾವು ಎತ್ತಿ ಮೇಲೆ ಹಾಕ್ಬೋದು ಹೇಳೋ ಅನುಕೂಲ ಆಯಿತು.
ಹಾ. ಯಾವ್ದು? ಹಾ.
ಅದು ಇದಕ್ಕಿಂತ ಸೆಟ್ಟಿಂಗ್ ಮಾಡಲಿಲ್ಲ.
ಹಾ.
ನಾ ಮನೇಲೇ ಇದ್ದ ಒಂದು ಅಡಿಕೆ ಮರ ಹತ್ತು ಏಣಿ ಮಾಡಿದಾಗ ಅದು ಒಳ್ಳೆ ಅನುಕೂಲ ಆಯಿತು. ನಾನು ತಂದಿದ್ದು ಅಂದರೆ ಈ ಗಡಗಡೆ ಒಂದೇ, ಅದೊಂದು ಇದು ಲಾಕ್ ಗಡಗಡೆ ಅಂತ ಹೇಳ್ತಾರೆ ಇದಕ್ಕೆ.
ಹಾ. ಹಾ.
ಇದು ಸ್ವಲ್ಪ ಇದಿರ್ತದೆ, ಯಾವುದಕ್ಕೂ ಇದು ಇರುವುದಿಲ್ಲ, ಅಪಾಯ ಇರುವುದಿಲ್ಲ.
ಹಾ.
ಆಗ ಹಗ್ಗ ತಪ್ಪೋಯ್ತು ಹಂಗೆ ಹಿಂಗೇನಿಲ್ಲ, ಇದು ಲಾಕ್ ಆಗಿಬಿಡ್ತದೆ, ತಪ್ಪೋದಿಲ್ಲ.
ಹೌದೌದು, ಹಗ್ಗನೂ ತಪ್ಪೋದಿಲ್ಲ ಇದು. ಹಾ.
ಇದು ಬಾವಿ ಮಣ್ಣು ಎತ್ತಬೇಕಾದ್ರೂ ಇಂಥದ್ನೇ ಹೆಚ್ಚು ಕಡಿಮೆ ಉಪಯೋಗಿಸ್ತೇನೆ ನಾನು ಟಿಲ್ಲರಿಂದ.
ಹಾ. ಹಾ.
ಇದರಿಂದ ಭಾರಿ ಉಪಯೋಗ ಆಯಿತು.
ಹಾ.
ಉಪಯೋಗ ಅಂದರೆ ಯಾರು ಹುಡುಗರು ಕೆಳಗೊಂದು ಬುತ್ತಿ ತುಂಬ ಸಿಕ್ಕಾಕೊಟ್ರು ಸಾಕು, ಮ್ಯಾಲೆ ಹೊತ್ಕೊಂಡು ತಲೆ ಮೇಲೆ ಹೊತ್ಕೊಬಂದು ಏಣಿ ಹತ್ತು ಇಳ್ದು ಹತ್ತು ಇಳ್ದು ಮಾಡೋ ಕೆಲಸ ಇಲ್ಲ.
ಹಾ. ಹಾ.
ಹಂಗೆ ಸ್ವಲ್ಪ ನಮ್ಗೆ ಆರಾಮಾಗ್ತದೆ.
ಹೌದೌದು.
ಈ ಅಡಿಕೆ ಅಟ್ಟದ ಮೇಲೆ ಅಡಿಕೆ ಅಟ್ಟಿಲ್ದೋದ್ರೆ ನಮ್ಗೆ ಅಡಿಕೆ ಬೆಳೆಗಾರರಿಗೆ ಭಾರಿ ಕಷ್ಟ ಆಗ್ತದೆ. ಅಟ್ಟೆ ಬೇಕೇ ಬೇಕು ಅಡಿಕೆ ಅಟ್ಟ ಅಂಗಳದಲ್ಲಿ.
ಹೌದು.
ನಮ್ದಂತೂ ಸುಮಾರು 13 ಫುಟ್ ಅಟ್ಟ ಹೈಟ್ ಉಂಟು.
ಹ್ಮ್.
ಒಂದು ಎರಡು ಸಲ ಹತ್ತಿ ಇಳ್ದು ಮಾಡೋದಾದ್ರೂ ಅಡಿಕೆ ಇಳಿಸ್ಲಿಕ್ಕೆ ಆಗಲಿ ಮೇಲೆ ಹತ್ತಲಿಕ್ಕೆ ಆಗಲಿ ತುಂಬ ಸುಸ್ತಾಗ್ತಿತ್ತು. ನನಗಂತೂ ಸ್ವಲ್ಪ ಮಂಡಿ ನೋವು ಉಂಟು ಈಗ.
ಹ್ಮ್.
62 63 ವರ್ಷ ಏಜ್ ಆಯಿತು.
ಹ್ಮ್.
ಇನ್ನಂತ ಎಲ್ಲರಿಗೂ ಸ್ವಾಭಾವಿಕ ಆಗೋದೇ ಅದು.
ಆದ್ರೂ ನಿಮ್ಮ ಐಡಿಯಾ ಕೆಲಸ ಕೊಡ್ತಾ ಉಂಟಲ್ಲ.
ನನ್ನ ಟೆಕ್ನಿಕಲ್ ಐಡಿಯಾದಿಂದವ ಇಂಥದ್ದೆಲ್ಲ ಅನುಕೂಲ ಮಾಡ್ಕೊಂಡಿದ್ರೆ ನಾನಾದ್ರು ಆರಾಮಾಗಿ ಯಾರು ಮಾಡ್ದು ಕೆಲಸ ನಾನೇ ಒಬ್ಬನೇ ಮಾಡ್ಬೋದು ನನಗನ್ನಿಸ್ತಾ ಉಂಟು.
<laughs> ಹಾ. ಹೌದು, ಇಷ್ಟು ಎತ್ತರ ಇದೆ. ಈ ಇಷ್ಟು ಎತ್ತರದಿಂದ ನೀವು ಅಡಿಕೆನೆ ಹೊತ್ಕೊಂಡು ಬಂದು ಅಟ್ಟಕ್ಕೆ ಹಾಕೋದಾದ್ರೆ ಬಹಳ ಕಷ್ಟ ಇತ್ತು.
ಹಿಡ್ಕೊಳಕ್ಕೆ ಅಷ್ಟೇ. ಹೌದು, ತುಂಬ ಎರಡು ಚೂಳಿ ತಂದು ಮೇಲೆ ಹಾಕಿದ್ಮೇಲೆ ಸಾಕಾ ಹೋಗ್ತಿತ್ತು. ನಿನ್ನ ಮತ್ತೆ ನೆಕ್ಸ್ಟ್ ಒಂದು ತಾಸು ರೆಸ್ಟ್ ಮಾಡಿ ಆಮೇಲೆ ಮಾಡ್ಬೇಕಾಯ್ತು.
ಹೌದು. ಹೌದು.
ಇದಾದರೆ ಆರಾಮ ಮಾಡ್ತಾ ಇರ್ಬೋದು, ಏನು ಅಂತ ಸುಸ್ತೇನು ಆಗೋದಿಲ್ಲ.
ಹೌದೌದು.
ಚಾಲಿ ಇಳಿಸ್ಬೇಕಿದ್ರು ಒಂದು 4 ಇಂಚಿನ ಪೈಪ್ ಇಲ್ಲಿಂದಾನೇ ಫಿಕ್ಸ್ ಮಾಡಿದ್ದೆ.
ಹಾ.
ಅದಕ್ಕೊಂದು ಲಾಲ್ಕೆ ಮಾಡಿ ಹಾಕಿದ್ದೆ.
ಹಾ.
ಕೆಳಗೊಂದು ನಾವು ಪ್ಲಾಸ್ಟಿಕ್ ಚೀಲನ ಗೋಣಿ ಚೀಲನ ಇಟ್ಕೊಂಡು ಅದಕ್ಕೆ ಈ ಅಕ್ಕಿ ಮೇಲೆ ಭತ್ತ ಅಕ್ಕಿ ಹೆಂಗೆ ಚೀಲಕ್ಕೆ ಬೀಳ್ತದೆ ಅದೇ ಥರ ಮಾಡ್ಕೊಂಡು ಇಲ್ಲಿ ಮ್ಯಾಲಿಂದ ಯಾರು ಹೆಕ್ಕಿ ಹೆಕ್ಕಿ ಬುಟ್ಟಿಲಿ ತುಂಬ ಪೈಪ್ನಲ್ಲಿ ಸುರುಗ್ ಬಿಟ್ಟರೆ ಅದು ಡೈರೆಕ್ಟ್ ಚೀಲಕ್ಕೆ ಹೋಗಿ ಬೀಳ್ತದೆ.
ಹಾ. ಹಾ.
ಹಂಗೆ ನೆಕ್ಸ್ಟ್ ಮತ್ತೊಂದು ಚೀಲ ಕೊಡೋದು. ಹಿಂಗೆ ಅಂತಲ್ಲಿ ಹೆಂಗೆ ಮಾಡೋದು? ನಾವು ಒಬ್ಬನೇ ಇಲ್ಲಿ ಅಡಿಕೆ ಚೀಲ ತುಂಬಿ ಕೆಳಗೆ ಏಣಿ ಮೇಲೆ ಇಳಿಸಿ ಇಲ್ಲಿ ಕೆಳಗಿಂದ ಇರ್ತದೆ, ಅದು ಡೈರೆಕ್ಟ್ ಅವಾಗೆ ಸ್ವಲ್ಪ ಅನುಕೂಲ ಆಗ್ತದೆ ಇದೆಲ್ಲ ಮಾಡ್ಕೊಂಡು.
ಹಾ. ಹಾ. ಹೌದು, ಬಹಳ ಬಹಳ ಐಡಿಯಾ ಇದೆ ಗೌಡ್ರೆ ನಿಮ್ಮ ಹತ್ರ.
ಹಂಗಾಗಿ ಇದು ಭಾರಿ ಅಂದರೆ ಈ ಜನರು ಕಡಿಮೆ ಈಗಂತೂ, ಎಲ್ಲೋದ್ರೂ ಜನ ಕೆಲಸಗಾರರು ಕಡಿಮೆ, ಹುಡುಗರೆಲ್ಲ ಪೇಟೆ ಪಟ್ಟಣ ಸೇರ್ಕೊಂಡು ಕೆಲಸ ಮಾಡ್ತಾ ಇರ್ತರು.
ಹೌದೌದು. <laughs>
ನಾವಿಲ್ಲಿ ತ್ರಾಸ ಪಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಪ್ರತಿ ಮನೆಯಲ್ಲೂ ಹಂಗೆ.
ಹೌದು.
ಹಂಗಾಗಿ ಇಂಥದ್ದೆಲ್ಲ ಏನು ಉಪಯೋಗ ತಗೊಂಡ್ರೆ ಮನೇಲಿ ಆದಷ್ಟು ದಿವಸ ನಾವೇ ವಯಸ್ಸಾದವರಾಗಲಿ ಸಣ್ಣ ಹುಡುಗರಾಗಲಿ ತಗೊಂಡು ಏನಾದ್ರು ನಮ್ಮ ಕೆಲಸ ಮಾಡ್ಲಿಕ್ಕೆ ಭಾರಿ ಅನುಕೂಲ ಆಗ್ತದೆ, ಸ್ವಂತ ಮಾಡ್ಬೋದು ಹಿಂಗೆ.
ಹೌದೌದು. ಹೌದು, ಕೃಷಿ ಕೆಲಸ ನಾವೇ ಸ್ವಂತ ಆರಾಮಾಗಿ ಮಾಡ್ಕೋ. ಹೌದೌದು.